9 ಆ ಚುನಾವಣೆಯಲ್ಲಿ 20 ದಿವಸದಲ್ಲಿ ಚುನಾವಣೆ ಆಗ್ತಾ ಇತ್ತು. 20 ದಿವಸದಲ್ಲಿ ಇಡೀ ರಾಷ್ಟ್ರದ ಚುನಾವಣೆ ಆಗಿ ರಿಸಲ್ಟ್ ಕೂಡ ಬರ್ತಾ ಇತ್ತು. ಈ ಬಾರಿ ಎಷ್ಟು, 4 ತಿಂಗಳ, 60 ದಿವಸ ಅಂತೂ ಖಂಡಿತ ಆ ಗ್ಯಾಪ್ ತಗೊಂಡಿದ್ದಾರೆ ಥ್ರೈಟ್ಸ್. ಈಗ ಇಲೆಕ್ಷನ್ ಕಮಿಷನ್, ಯಾಕಂದರೆ ಇತ್ತೀಚೆಗೆ ಈಗ ಟೆಕ್ನಾಲಜಿ ತಂತ್ರಜ್ಞಾನ ವಿಸ್ತರಿಸಿದಾಗ ಇವತ್ತು ದಿನ ಕಡಿಮೆ ಆಗಬೇಕೇ ಹೊರತು ದಿನ ಹೆಚ್ಚಾಗಬಾರ್ದು. ಕಮ್ಯುನಿಕೇಷನ್ ಕೂಡ ಬಹಳ ಹತ್ರ ಇದೆ. ಇದರ ಉದ್ದೇಶ ಅಥವಾ ದುರುದ್ದೇಶ ಏನು ಅಂತೇಳಿ ಇಲೆಕ್ಷನ್ ಕಮಿಷನ್ ಎಕ್ಸ್ಪ್ಲೇನ್ ಮಾಡಬೇಕು ಅಥವಾ ಪ್ರಧಾನಿಗಳು ವಿಚಾರ ಮಾಡಬೇಕು, ಯಾಕೆ ಈ ಥರ ಡಿಲೇ ಆಗ್ತಾ ಇದೆ. ಪ್ರಜಾಪ್ರಭುತ್ವದಲ್ಲಿ ಯಾವಾಗಲೂ ಕೂಡ ಈ ರೀತಿಯಲ್ಲಿ ಚುನಾವಣೆ ವಿಳಂಬ ಮಾಡೋದ್ರಿಂದ ಸಾಕಷ್ಟು ಮೆನಿಪುಲೇಷನ್ಸ್ಗೆ ಅವಕಾಶ ಆಗ್ತದೆ. ಮತ್ತು ಮುಖ್ಯವಾಗಿ ಈ ಚುನಾವಣೆ ಭಾಳ ಮಹತ್ವದ ಚುನಾವಣೆ. ಯಾಕಂದರೆ ಈಗಾಗಲೇ ಒಂದು ಸಮಿತಿ ಮಾಡಿ ಅಲ್ಲಿ ಕೇಂದ್ರ ಸರ್ಕಾರ ಒಂದು ಚುನಾವಣೆ ಒಂದು ದೇಶ ಅಂತೇಳಿ ಇದನ್ನು ಈಗಾಗಲೇ ಪ್ರಕಟ ಮಾಡಿದ್ದಾರೆ. ಅಂದರೆ ಮುಂದಿನ ಚುನಾವಣೆ ಒಂದು ಈ ರೀತಿಯಲ್ಲಿ ಬಹುಶಃ ನಡೀತದೆ ಏನೋ. ಈಗ ಬರೀ ಲೋಕಸಭಾ ಚುನಾವಣೆಗೆ 60 ದಿವಸ ಇವತ್ತು ಬೇಕಾದಾಗ ಅದು ಆ ಚುನಾವಣೆ ಅಂತ ಹೇಳಿದರೆ ಅಸೆಂಬ್ಲಿ ಚುನಾವಣೆ ಸೇರ್ತದೆ, ಎಲ್ಲ ಲೋಕಲ್ ಬೋರ್ಡ್ ಚುನಾವಣೆಗಳು ಸೇರ್ತದೆ, ಪಂಚಾಯತ್ ಚುನಾವಣೆಗಳು ಎಲ್ಲ ಸೇರಿದರೆ ಆಲೋಚನೆ ಮಾಡಿ ಬಹುಶಃ ಒಂದು ವರ್ಷ ಬೇಕಾದಿತ್ತು ಆ ಚುನಾವಣೆ ಅದರ ಇಂಪ್ಲಿಮೆಂಟ್ ಮಾಡಬೇಕು. ಇಂಪ್ಲಿಮೆಂಟ್ ಆಗ್ತದೆ ಇಲ್ವೋ ಪ್ರಶ್ನೆ ಪ್ರತ್ಯೇಕ. ಯಾಕೆಂತ ಹೇಳಿದ್ರೆ ಅದರಲ್ಲಿ ಅದರ ಬೆನ್ನ ಇದ್ದಿದ್ದತಕ್ಕಂಥ ದುರುದ್ದೇಶ ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಅವರ ತಲೆಯಲ್ಲಿ ಏನಾಗಿದೆ ಅಂದರೆ, ಬಹುಶಃ ಮೋದಿ ಅವರ ತಲೆಯಲ್ಲಿ ಏನಂತ ಹೇಳಿದರೆ, ಒಂದು ಚುನಾವಣೆ ಒನ್ ನೇಷನ್ ಅಂತ ಹೇಳಿದರೆ ಅವರ ಪಕ್ಷಕ್ಕೆ ಸೀಮಿತವಾಗಿ ಜನ ವೋಟ್ ಕೊಡ್ತಾರೆ ಅಂತೇಳಿ. ಅಂದರೆ ಎಲ್ಲಿ ಪಂಚಾಯತ್ನಲ್ಲಿ ಅಥವಾ ತಾಲೂಕು ಬೋರ್ಡ್ಗಳಲ್ಲಿ ಪಂಚಾಯತ್ಗಳಲ್ಲಿ ವೋಟ್ ಕೊಟ್ಟವರು ಥ್ರೂಔಟ್ ಅಸೆಂಬ್ಲಿ ಮತ್ತು ಇದಕ್ಕೂ ಕೂಡ ಕೊಡ್ತಾರೆ ಅಂತೇಳಿ ಏಕ ಚಕ್ರಾಧಿಪತ್ಯವನ್ನು ಸ್ಥಾಪನೆ ಮಾಡತಕ್ಕಂಥ ಒಂದು ಹುನ್ನಾರ ಇದರಲ್ಲಿ ಖಂಡಿತವಾಗಿ ಇದೆ ಎಂಬುದರಲ್ಲಿ ಯಾವ ಅನುಮಾನ ಕೂಡ ಇಲ್ಲ. ಆದ್ದರಿಂದ ಈ ಚುನಾವಣೆ ಆ ಅಧಿಕಾರ ಅವರ ಕೈಯಲ್ಲಿ ಕೊಡಬೇಕು ಬೇಡ ಅಂತೇಳಿ ಇವತ್ತು ಜನ ಆಲೋಚನೆ ಮಾಡಬೇಕಾಗ್ತದೆ, ವಿಚಾರವಂತ ಜನಗಳು ಆಲೋಚನೆ ಮಾಡಬೇಕಾಗ್ತದೆ. ಈ ಚುನಾವಣೆ ನೋ ಚುನಾವಣೆಯೂ ಕೂಡ ಆಗ್ತದೆ. ಇಡೀ ಸಂವಿಧಾನದ ಮೂಲ ಆಧಾರಗಳನ್ನೇ, ಆಶಯಗಳನ್ನೇ.